ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಶುಭ ಕಾರ್ಯಗಳಲ್ಲಿ ನಾವು ಕಪ್ಪು ಬಣ್ಣದ ಬಟ್ಟೆ ಧರಿಸಬಾರದು ಯಾಕೆ, ಅದರ ಹಿಂದಿನ ಸತ್ಯಾಸತ್ಯತೆ ಏನು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಇನ್ನೂ ಯಾರು the subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಆದಷ್ಟು. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇರೋದು ಮುಕ್ತವಾಗಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ರಾಶಿ ನಕ್ಷತ್ರದ ಜೊತೆಗೆ ಸಮಸ್ಯೆನ ಡೀಟೇಲಾಗಿ ಬರೆದು ಕಳಿಸಿ, ಅದಕ್ಕೆ ತಕ್ಕ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ಹಾಗೆಯೇ ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ಹಾಕಿ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಪರಿಹಾರವನ್ನು, ಸುಲಭ ಪರಿವಾರ ಪರಿಹಾರವನ್ನು ಸೂಚಿಸ್ತೇನೆ. ನಿಮ್ಮಿಂದ ಆಗುವ ಪರಿಹಾರವನ್ನು, ಮಾಡಲಿಕ್ಕೆ ಆಗುವ ಪರಿಹಾರವನ್ನು ಸೂಚಿಸ್ತೇನೆ. ಸ್ವಲ್ಪ ಆಚೆ ಈಚೆ ಆಗ್ಬೋದು ನಾನು ಉತ್ತರ ಕೊಡುವಾಗ, ಸಮಯ ಆಚೆ ಈಚೆ ಆದರೂ ಪರವಾಗಿಲ್ಲ, ನಾನು ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೇ ಕೊಡ್ತೇನೆ. ಹಾಗೆ ನಿಮಗೆ ಏನಾದರೂ ಆಧ್ಯಾತ್ಮದ ಬಗ್ಗೆ, ಜ್ಯೋತಿಷ ಬಗ್ಗೆ ಏನಾದರೂ ಪ್ರಶ್ನೆ ಕೇಳುವುದಿದ್ದರೆ ಅದನ್ನು ಕೂಡ ಮುಕ್ತವಾಗಿ ಕೇಳಬಹುದು. ನಾನು ಅದಕ್ಕೆ ಸಂಬಂಧಪಟ್ಟ ವೀಡಿಯೋನ ಕೂಡ ಹಾಕ್ತೇನೆ. ಹಾಗೆ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಸಬ್ಸ್ಕ್ರೈಬ್ ಮಾಡುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತಲ್ಲ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡ. ಆಗ ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಷನ್ ಸಿಗುತ್ತೆ. ಹಾಗೆಯೇ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆಯೇ ನಾನು ನಂಬಿರುವ ಶಿವದೇವರ ಹಾಗೂ ಕೊರಗಜ್ಜ ದೇವತೆ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಶುಭ ಕಾರ್ಯದಲ್ಲಿ ಅಥವಾ ಮಂಗಳಕರ ಕಾರ್ಯದಲ್ಲಿ ಕಪ್ಪು ಬಣ್ಣದ ಬಟ್ಟೆಯನ್ನು ಧರಿಸಬಾರದು ಎಂಬುದನ್ನು ನಾವು ಸಾಕಷ್ಟು ಬಾರಿ ಕೇಳಿರಬಹುದು. ನಾವೇಕೆ ಶುಭ ಅಥವಾ ಮಂಗಳಕರ ಕಾರ್ಯದಲ್ಲಿ ಕಪ್ಪು ಬಣ್ಣದ ಬಟ್ಟೆಯನ್ನು ಧರಿಸಬಾರದು? ಕಪ್ಪು ಬಣ್ಣ ಅಶುಭನ, ಅಶುಭ ಸಂಕೇತನ. ಧಾರ್ಮಿಕ ಮಹತ್ವವನ್ನು ಹೊಂದಿರುವ ಬಣ್ಣಗಳಲ್ಲಿ ಕಪ್ಪು ಬಣ್ಣ ಕೂಡ ಒಂದು. ಧರ್ಮಗ್ರಂಥಗಳು ಮತ್ತು ಧಾರ್ಮಿಕ ಸಂಪ್ರದಾಯಗಳಲ್ಲಿ ಕಪ್ಪು ಬಣ್ಣವನ್ನು ಶ್ರೇಷ್ಠತೆ ಸಂಕೇತ ಅಂತಲೂ ಪರಿಗಣಿಸಲಾಗುತ್ತದೆ. ಅನೇಕ ಧಾರ್ಮಿಕ ಸಂಸ್ಕೃತಿಗಳಲ್ಲಿ ಕಪ್ಪು ಶುದ್ಧತೆ, ಸ್ಥಿರತೆ ಮತ್ತು ಸಂಯಮದ ಸಂಕೇತ. ಅನೇಕ ಧಾರ್ಮಿಕ ನಂಬಿಕೆಗಳಲ್ಲಿ ಕಪ್ಪು ಬಣ್ಣವನ್ನು ದೇವರ ಅಮೂರ್ತ ಆತ್ಮ ಮತ್ತು ನಿರಾಕಾರ ರೂಪವನ್ನು ಪ್ರತಿನಿಧಿಸುತ್ತದೆ ಎಂದು ಪರಿಗಣಿಸಲಾಗುತ್ತದೆ. ಕಪ್ಪು ಬಣ್ಣವು ದೇವರ ಶಾಂತಿ ಮತ್ತು ಶಾಶ್ವತತೆಯನ್ನು ಪ್ರತಿನಿಧಿಸುತ್ತದೆ ಎಂಬುದು ಧಾರ್ಮಿಕ ನಂಬಿಕೆ. ಆದರೆ ಧಾರ್ಮಿಕ ಮತ್ತು ಪೌರಾಣಿಕ ಸಂಪ್ರದಾಯಗಳಲ್ಲಿ ಕಪ್ಪು ಬಣ್ಣವನ್ನು ಸಾಮಾನ್ಯವಾಗಿ ಅಶುಭ, ದುರಾದೃಷ್ಟ ಸಂಕೇತ ನೋಡುವುದರಿಂದ ಶುಭ ಕಾರ್ಯಗಳಿಗೆ ಕಪ್ಪು ಬಟ್ಟೆಗಳನ್ನು ಧರಿಸುವುದು ಅಶುಭ ಅಂತ ಪರಿಗಣಿಸಲಾಗುತ್ತದೆ. ಹಾಗೆಯೇ ಕಪ್ಪು ಬಟ್ಟೆಗಳನ್ನು ಧರಿಸುವುದು ಅಶುಭವನ್ನು ಆಕರ್ಷಿಸುತ್ತದೆ ಎಂಬುದು ಎಂಬ ನಂಬಿಕೆ. ಶುಭ ಅಥವಾ ಮಂಗಳಕರ ಕಾರ್ಯದಲ್ಲಿ ಕಪ್ಪು ಬಟ್ಟೆಯನ್ನಕ್ಕೆ ಆದಷ್ಟು ಧರಿಸೋದಿಲ್ಲ, ಧರಿಸ್ತಾರೆ ಕೆಲವರು ಗೊತ್ತಿಲ್ಲದವರು. ಆದರೆ ಅದು ಒಂದು ಸಂ ಏನೋ ಒಂದು ನಡ್ಕೊಂಡು ಬಂದಿರುವ ಒಂದು ರೀತಿ ರಿವಾಜು ಅಂತಲೇ ಹೇಳ್ಬೋದು. ಅದರ ಬಗ್ಗೆ ಒಂದು ಸ್ವಲ್ಪ ನೋಡಿಕೊಂಡು ಹೋಗೋದಾದರೆ, ಋಣಾತ್ಮಕ ಆಕರ್ಷಣೆ. ಕಪ್ಪು ಬಣ್ಣವನ್ನು ಧರಿಸುವುದರಿಂದ ನಕಾರಾತ್ಮಕ ಶಕ್ತಿಯನ್ನು ರವಾನಿಸಬಹುದು, ಇದು ಕೆಲಸವನ್ನು ನಿರ್ಬಂಧಿಸಬಹುದು ಎನ್ನುವ ನಂಬಿಕೆ. ಕಪ್ಪು ಬಟ್ಟೆಯನ್ನು ಧರಿಸುವುದರಿಂದ ನಕಾರಾತ್ಮಕತೆಯು ನಮ್ಮ ಮೇಲೆ ಪ್ರಾಬಲ್ಯ ಬೀರುವಂಥದ್ದು ಹಾಗೂ ನಾವು ಮಾಡಲು ಹೊರಟ ಕೆಲಸಗಳಲ್ಲಿ ಅಡೆತಡೆಗಳನ್ನು ಸೃಷ್ಟಿಸುವಂಥದ್ದು ಅನ್ನುವ ಕಾರಣ ಇದಕ್ಕಿದೆ. ಹಾಗಾಗಿ ಕಪ್ಪು ಬಟ್ಟೆಯನ್ನು ಧರಿಸಬಾರ್ದು. ಹಾಗೆಯೇ ಕಪ್ಪು ಬಣ್ಣವನ್ನು ಧರಿಸುವುದು ಅಶುಭ ಸಂಕೇತ ಅಂತ ಪರಿಗಣಿಸಲಾಗುತ್ತದೆ. ಇದು ಶುಭ ಕಾರ್ಯಗಳಲ್ಲಿ ವಿಳಂಬವನ್ನು ಉಂಟು ಮಾಡಬಹುದು. ಕಪ್ಪು ಬಟ್ಟೆಯನ್ನು ಧರಿಸಿ ಶುಭ ಕಾರ್ಯಕ್ಕೆ ಹೋದಾಗ ಅಥವಾ ಶುಭ ಕಾರ್ಯವನ್ನು ಮಾಡುವಾಗ ಅದಗಳು ಎದುರಾಗುವುದು. ಆದ್ದರಿಂದ ಇದನ್ನು ಮಂಗಳ ಕಾರ್ಯದ ಸಮಯದಲ್ಲಿ ಧರಿಸುವುದು ಅಶುಭ ಅಂತೆ. ಹಾಗೆಯೇ ಕಪ್ಪು ಬಟ್ಟೆಗಳನ್ನು ಧರಿಸುವುದು ಪ್ರಾಚೀನ ಕಾಲದಿಂದಲೂ ಹಣದ ನಷ್ಟವನ್ನು ಉಂಟು ಮಾಡ್ಬೋದು ಅಂತ ಹೇಳಲಾಗುತ್ತೆ. ಅದು ಜನಜನಿತವಾಗಿರುವಂಥದ್ದು.
ಏಕೆಂದರೆ ಇದು ಸಂಪತ್ತಿನ ನಷ್ಟದ ಸಂಕೇತ ಅಂತಲೂ ಪರಿಗಣಿಸಲಾಗಿದೆ. ಇದಕ್ಕೆ ಆಕರ್ಷಿತವಾಗುವ ನಕಾರಾತ್ಮಕ ಶಕ್ತಿಗಳು ನಿಮ್ಮಲ್ಲಿ ಹಣದ ಸಮಸ್ಯೆಯನ್ನು ಸೃಷ್ಟಿಸಬಹುದು. ನಿಮ್ಮ ಜೇಬು ಖಾಲಿಯಾಗುವಂತೆ ಮಾಡುವಂಥದ್ದು. ಎಷ್ಟೇ ಸಂಪಾದಿಸಿದರೂ ಒಂದಲ್ಲ ಒಂದು ರೀತಿಯಲ್ಲಿ ಅದು ಖಾಲಿಯಾಗುವಂಥದ್ದು ಅಂತಲೇ ಹೇಳಬಹುದು. ಹಾಗೆಯೇ ಮುಂದೆ ನೋಡೋದಾದರೆ ಸಾಮಾಜಿಕ ಪ್ರತಿಷ್ಠೆಯ ಮೇಲೆ ಪ್ರಭಾವ ಬೀರುತ್ತೆ ಅಂತೆ ಈ ಕಪ್ಪು ಬಣ್ಣದ ಬಟ್ಟೆಯನ್ನು ಧರಿಸಿದರೆ. ಅದು ಅಂದರೆ ಧರಿಸ್ಕೊಂಡು ನಾವೇನಾದ್ರು ಒಳ್ಳೆ ಕೆಲಸಕ್ಕೆ ಹೋಗೋದಿದ್ದರೆ ಕಪ್ಪು ಬಟ್ಟೆ ಕಪ್ಪು ಬಣ್ಣದ ಬಟ್ಟೆಯನ್ನು ಧರಿಸಲೇಬಾರದು ಅನ್ನುವ ಏನೂ ಇದು ಇಲ್ಲ. ಕೆಲವು ಒಳ್ಳೆ ಕೆಲಸಕ್ಕೆ ಹೋಗುವಾಗ ಧರಿಸಬಾರ್ದು ಅನ್ನೋದು ಅಷ್ಟೇ. ಕಪ್ಪು ಬಟ್ಟೆಗಳನ್ನು ಧರಿಸುವುದು ಸಾಮಾಜಿಕ ಪ್ರತಿಷ್ಠೆ ಕೊರತೆ ಸಂಕೇತ. ಸಮಾಜದಲ್ಲಿ ನಿಮ್ಮ ಪ್ರತಿಷ್ಠೆಯನ್ನು ಹಾಳು ಮಾಡಬಹುದು. ಹಾಗಾಗಿ ರಾಜಕಾರಣಿಗಳು, ಊರಿನ ಮುಖಂಡರು ಸೇರಿದಂತೆ ಪ್ರಮುಖ ವ್ಯಕ್ತಿಗಳು ಯಾವಾಗಲೂ ಬಿಳಿ ಬಣ್ಣದ ಬಟ್ಟೆಯನ್ನು ಹಾಕಿಕೊಂಡು ಸಮಾಜದಲ್ಲಿ ಗುರುತಿಸಿಕೊಳ್ತಾರೆ. ಕಪ್ಪು ಬಟ್ಟೆಯನ್ನು ಧರಿಸುವುದರಿಂದ ಜನರು ಸಮಾಜದಲ್ಲಿ ನಿರೀಕ್ಷಿತ ಸ್ಥಾನವನ್ನು ತಲುಪಲು ಸಾಧ್ಯವಾಗುವುದಿಲ್ಲವಂತೆ. ಅದಕ್ಕೆ ಹಾಕೋದಿಲ್ವೇನೋ, ಇಲ್ಲಾಂದರೆ ಕಪ್ಪು ಬಟ್ಟೆ ಏನು ಧರಿಸಲೇಬಾರದು, ಹಾಕಲೇಬಾರದು ಅನ್ನೋ ನಿಯಮ ಏನೂ ಇಲ್ಲ. ಆದರೆ ಅದು ಹಿಂದಿನಿಂದ ಬಂದ ಸಂಪ್ರದಾಯದಂತೆ ಯಾವ ಥರ ಅದರ ಬಗ್ಗೆ ಒಂದು ಸತ್ಯಾಸತ್ಯತೆ ಇದೆ, ಕೆಲವೊಂದು ಏನಿದೆ ಅದ್ರ ಬಗ್ಗೆ ಏನಿದೆ ಒಂದು ತಿಳ್ಕೊಳ್ಳು ತಿಳ್ಕೊಂಡ್ರೆ ಒಳ್ಳೆಯದಲ್ವ. ಯಾಕೆ ಒಳ್ಳೆ ಕಾರ್ಯಕ್ಕೆ ಅದನ್ನು ನಾವು ಧರಿಸಬಾರ್ದು ಅಂತ. ಹಾಗೆಯೇ ಆರೋಗ್ಯದ ಸಮಸ್ಯೆ ಉಂಟಾಗ್ಬೋದು ಅಂದರೆ ಕಪ್ಪು ಬಟ್ಟೆಗಳನ್ನು ಧರಿಸುವುದರಿಂದ ಚರ್ಮದ ಸಮಸ್ಯೆ ಉಂಟಾಗ್ಬೋದು. ಉತ್ತಮ ಚರ್ಮವು ಆರೋಗ್ಯವನ್ನು ರಕ್ಷಿಸುವುದಿಲ್ಲ. ಈ ಬಣ್ಣದ ಬಟ್ಟೆಯನ್ನು ಧರಿಸುವುದರಿಂದ ಮಾನಸಿಕ ಒತ್ತಡ, ಆತಂಕವನ್ನು ಹೆಚ್ಚಿಸಬಹುದು. ಇದು ಶುಭ ಕಾರ್ಯಗಳಲ್ಲಿ ಒಂದು ಏನು ಶುಭ ಕಾರ್ಯಗಳಲ್ಲಿ ಗರಿಷ್ಠ ಉತ್ಸಾಹವನ್ನು ಕಡಿಮೆ ಮಾಡುವಂಥದ್ದು. ಇದು ನಿಮ್ಮ ವಿವಾಹದಲ್ಲಿ ಅಡೆತಡೆಗಳನ್ನು ಸೃಷ್ಟಿಸುವಂಥದ್ದು. ಅಂದರೆ ಕಪ್ಪು ಬಟ್ಟೆಯನ್ನು ಎಲ್ಲ ಸಮಯದಲ್ಲಿ ಧರಿಸಬಾರದು ಅಂತಲ್ಲ, ಬರೀ ಒಂದು ಒಳ್ಳೆಯ ಕ ಶುಭ ಸಮಾರಂಭಗಳಲ್ಲಿ ಏನಾದರೂ ಧರಿಸಬಾರದು ಅಂತೆ. ಯಾವ ಥರ ಅದರ ಒಂದು ಕಪ್ಪು ಬಟ್ಟೆಯನ್ನು ಧರಿಸಿದರೆ ಏನಾಗುತ್ತೆ, ಒಂದು ಮದುವೆ ಆಗಿರ್ಬೋದು, ಸಮಾರಂಭ ಆಗಿರ್ಬೋದು, ಅಂಥ ಒಂದು ಸಂದರ್ಭದಲ್ಲಿ ನಾವು ಕಪ್ಪು ಬಟ್ಟೆಯನ್ನು ಧರಿಸೋದಿಲ್ಲ. ಅದು ಯಾಕೆ ಅಂದರೆ ಈ ಥರ ಬರಬಹುದು ಅನ್ನೋದು. ಅದರ್ವೈಸ್ ನಾವು ಕಪ್ಪು ಬಟ್ಟೆಯನ್ನು ಧರಿಸ್ಬೋದು ಬೇರೆ ಬೇರೆ ಒಂದು ಕ ಇದರಲ್ಲಿ. ಈ ಥರ ಶುಭ ಸಮಾರಂಭಗಳಲ್ಲಿ ಸ್ವಲ್ಪ ಅವಾಯ್ಡ್ ಮಾಡಿದರೂ ಒಳ್ಳೆಯದು ಅನ್ನೋದು ಒಂದು ಮೆಸೇಜು ಅಂತಲೇ ಹೇಳ್ಬೋದು. ಇದು ಇವತ್ತಿನ ವೀಡಿಯೋ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದಗಳು.